ಮಳೆಯಲ್ಲಿ ಕೊಡೆಯ ಸಹಾಯದಿಂದ ಮೂವರು ವಾರಗಿತ್ತಿಯರು ಹೊರಡುತ್ತಾರೆ. ಅವರು ಅಷ್ಟು ದೊಡ್ಡ ಮಳೆಯಲ್ಲೂ ಕೂಡ ಒಂದು ಅಂಗಡಿಯಲ್ಲಿ ಸೇರ್ಕೊಂಡು ಅದನ್ನು ತೆಗೆದು ಅಲ್ಲಿ momos ತಯಾರು ಮಾಡಲಿಕ್ಕೆ ಶುರು ಮಾಡುತ್ತಾರೆ. ದೊಡ್ಡ ಸೊಸೆ Anamika, ನಾವು ಇಷ್ಟು ಮಳೆನಲ್ಲಿ ಇಲ್ಲಿಗೆ ಬಂದಿದ್ದೀವಿ, ಈಗ ಯಾರು ಕೊಂಡ್ಕೊಳ್ದೇ ಇದ್ರೆ ಇದನ್ನೆಲ್ಲ ಹಾಗೆ ಬಿಸಾಕ್ಬೇಕಾಗಿ ಬರುತ್ತೆ. ಹಾಗೇನೂ ಆಗಲ್ಲಕ್ಕ, ನಾವಿಬ್ರು ಕೊಡೆ ಹಾಕೊಂಡು ಮನೆ ಮನೆಗೆ ಹೋಗಿ ಮಾರ್ತೀವಿ. ನಾನು ಖಾಲಿಯಾಗಿರ್ತೀನ ಏನೋ, ನಾನು ಕೂಡ ಅದೇ ಕೆಲಸ ಮಾಡ್ತೀನಿ ಎಂದು ಅಂದಿದ್ದರಿಂದ ಅವರು ಬೇಡ, ಇಲ್ಲೇ ಯಾರಾದ್ರೂ ಬಂದ್ರೆ ಅವ್ರಿಗೆ ಕೊಡ್ಬೇಕಲ್ವಾ ಎಂದು ಹೇಳುತ್ತಾರೆ. ಇನ್ನು ಮೂವರು ಹಾಗೆ ಮಾತನಾಡಿಕೊಂಡು momos ತಯಾರು ಮಾಡುತ್ತಾರೆ. ಹಾಗೆ ಅದನ್ನು ತಯಾರು ಮಾಡುವುದು ಪೂರ್ತಿಯಾದ ನಂತರ ಅಂಜಲಿ ಅವನಿ ಇಬ್ಬರು ಕೂಡ ಕೊಡೆಯ ಸಹಾಯದಿಂದ momos ಅನ್ನು ಹಿಡಿದುಕೊಂಡು ಬರ್ಬೇಕು ಸ್ವಾಮಿ, ಬರ್ಬೇಕು, ಬರ್ಬೇಕಪ್ಪ, ಬರ್ಬೇಕು, ಬೇಗ ಬರ್ಬೇಕು ಅಂತ ಕರಿತಾ ಇರ್ತಾರೆ. ಬಿಸಿ ಬಿಸಿ momos ಮಳೆಗಾಲದಲ್ಲಿ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿಯಾಗಿ ಆಸ್ವಾದಿಸಿ ಎಂದು ಕರೆಯುತ್ತಾ ಇದ್ದಿದ್ದರಿಂದ ಮನೆಯಲ್ಲಿರುವ ಕೆಲವರು ಅವರನ್ನು ಕರೆದು ಅದನ್ನು ತೆಗೆದುಕೊಳ್ತಾ ಇರ್ತಾರೆ. ಹಾಗೆ ಅವರಿಬ್ಬರು ಸುತ್ತಮುತ್ತಲು ತಿರುಗಿ ಅವನ್ನು ಮಾರಿ ಮತ್ತೆ ತಿರುಗಿ Anamika ಳ ಹತ್ತಿರ ಬಂದು ಮತ್ತೆ ಕೆಲವು ತಗೊಂಡು ಹೋಗ್ತಾ ಇರ್ತಾರೆ. ಸ್ವಲ್ಪ ಸಮಯಕ್ಕೆ ಯಾವುದೋ ಒಂದು ರೀತಿಯಿಂದ ಅವೆಲ್ಲ ಕೂಡ ಮಾರಾಟವಾಗುತ್ತದೆ. ಇನ್ನು ಅವರು ಮೂವರು ಅಂಗಡಿಯನ್ನು ಮುಚ್ಚಿ ಮನೆಗೆ ತಿರುಗಿ ಬರುತ್ತಾರೆ. ಇನ್ನು ಆಗಲೇ ಶಾಂತಮ್ಮ ಅನ್ನುವ ಆಕೆ ಅವರನ್ನು ನೋಡುತ್ತಾಳೆ. ಹುಡುಗಿ ಅಂದ್ರೆ ಇಷ್ಟು ಮಳೆಯಲ್ಲಿ ಕೂಡ ವ್ಯಾಪಾರ ಮಾಡದೇ ಇದ್ರೆ ಏನಾಗುತ್ತೆ, ನಿಮ್ಮನ್ನ ನೋಡ್ತಾ ಇದ್ರೆ ಬಹಳ ಪಾಪ ಅನ್ಸುತ್ತಮ್ಮ. ಆ ಮಾತು ಕೇಳುತ್ತಲೇ Anamika ತಕ್ಷಣ, ಅಷ್ಟೊಂದು ಕರುಣೆ ಯಾಕೆ ಚಿಕ್ಕಮ್ಮ, ನಿನ್ಗೆ ನಿಜವಾಗಿ ನಮ್ಮ ಮೇಲೆ ಪಾಪ ಅನ್ಸಿದ್ರೆ ಒಂದು ಲಕ್ಷ ರೂಪಾಯಿ ಕೊಡು, ನಾವು ಇನ್ನು ಈ ಮಳೆನಲ್ಲಿ ಕೆಲಸ ಮಾಡೋ ಅಗತ್ಯನೇ ಇಲ್ಲ. ಮಾತಾಡ್ಸಿದ ಪಾಪಕ್ಕೆ ಲಕ್ಷ ರೂಪಾಯಿ ಕೊಡು ಅಂತೀಯಾ, ಸರಿ ಹೋಯ್ತು ಬಿಡು, ಹಾ ಲಕ್ಷ ಇದ್ರೆ ನಾನೇ ಯಾಕೆ ನಿಂಗೆ ಕೊಡ್ತೀನಿ ಎಂದು ಮೂತಿ ತಿರುಗಿಸ್ಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಯಾಕಕ್ಕ ಅವಳ ಜೊತೆ ನಮ್ಗೆ, ನಾವು ಹೀಗೆ ಅಂದ್ವಿ ಅಂತ ಎಷ್ಟು ಜನಕ್ಕೆ ಹೇಳ್ತಾಳೋ ಈಗ ಗೊತ್ತಾ ನಿಂಗೆ? ಹೇಳಿದ್ರೆ ಹೇಳ್ಕೊಳ್ಳಿ ಬಿಡಿ, ನೋಡೋರ್ಗೆಲ್ಲ ನಾವೇನೋ ದುಡ್ಡು ಸಂಪಾದಿಸ್ತಾ ಇದೀವಿ ಅಂತ ಅನ್ಕೋತಾರೆ, ಆದ್ರೆ ದುಡ್ಡು ನಾವೇನ್ ಮಾಡ್ತೀವಿ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ ಎಂದು ಬಹಳ ದುಃಖದಿಂದ ಹೇಳುತ್ತಾಳೆ Anamika. ಇನ್ನು ಅವರು ಕೂಡ ನಿಜವೇ ಅಂದ ಹಾಗೆ ಮಾತನಾಡಿಕೊಂಡು ಮನೆಗೆ ಸೇರಿಕೊಳ್ಳುತ್ತಾರೆ. ಹಾಗೆ ಮನೆಗೆ ಸೇರಿದ ನಂತರ ಅವರ ಅತ್ತೆ ಶಾರದಾ, ಏನಮ್ಮಂದ್ರೆ ಕೆಲ್ಸಗಳು ಬೇಗ ಆಗೋಯ್ತಾ, ಬೇಗ ಬಂದಿದ್ದೀರಾ? ಹೌದು ಅತ್ತೆ, ಬೇಗನೆ ಆಗೋಯ್ತು, ಅದಕ್ಕೆ ಬೇಗ ಬಂದ್ವಿ. ನಿಮ್ ಮಕ್ಕಳು ಯಾರು ಇನ್ನೂ ಬಂದಿಲ್ವಾ? ಇಲ್ಲಮ್ಮ, ಇನ್ನು ಯಾರು ಬಂದಿಲ್ಲ, ನಂಗ್ ಗೊತ್ತಿದ್ದ ಹಾಗೆ ಬರ್ತಾ ಇರ್ತಾರೆ ಬಿಡು ಎಂದು ಹೇಳುತ್ತಿದ್ದ ಹಾಗೆ ಮಾತಿನಲ್ಲಿಯೇ ಅವರು ಮೂವರು ಅಲ್ಲಿಗೆ ಬರುತ್ತಾರೆ. ಈ ದಿನ ನಾವು ಮೂವರು ಕಷ್ಟಪಟ್ಟು ಹದಿನೈದು ನೂರು ಸಂಪಾದಿಸಿದ್ದೀವಿ, ಮತ್ತೆ ನೀವೆಷ್ಟು ಸಂಪಾದಿಸಿದ್ದೀರಾ? ನಾವು ಮೂವರು ಕಷ್ಟಪಟ್ಟು ಹದಿನೈದು ನೂರು ಸಂಪಾದಿಸಿದ್ದೀವಿ, ಅದ್ರಲ್ಲಿ ಐನೂರು ರೂಪಾಯಿ ಖರ್ಚಾಗಿ ಹೋಗಿದೆ, ಇನ್ ಹೋಗಿ ಸಾವಿರ ರೂಪಾಯಿ ಲಾಭ. ಅದಕ್ಕೆ ಗಂಡಸರು ಪರವಾಗಿಲ್ಲ, ಚೆನ್ನಾಗಿ ಸಂಪಾದಿಸಿದ್ದೀರಾ ಎಂದು ಅನ್ನುತ್ತಾರೆ. ಇನ್ನು ಎಲ್ಲರೂ ಕೂಡ ಬಂದ ದುಡ್ಡನ್ನೆಲ್ಲ ಒಂದು ಡಬ್ಬದಲ್ಲಿ ಎತ್ತಿಡುತ್ತಾ ಇರುತ್ತಾರೆ. ಆ ಡಬ್ಬ ತುಂಬಿ ಹೋದ ಹಾಗಿದೆ, ಅದ್ರಲ್ಲಿ ಎಷ್ಟು ದುಡ್ಡಿದೆಯೋ ಒಂದ್ಸಲ ಲೆಕ್ಕ ಮಾಡಿ. ನಿಜಕ್ಕೂ ಲೆಕ್ಕ ನೋಡೋಣ, ಎಷ್ಟು ಎತ್ತಿಟ್ಟಿದೀವೋ ಏನೋ ಎಂದು ಅತ್ತೆ ಶಾರದೆ ಹೇಳಿದ್ದರಿಂದ ಅದನ್ನು ಒಡೆದು ತೆಗೆದು ನೋಡುತ್ತಾರೆ.
ಬಂದ ದುಡ್ಡೆಲ್ಲವನ್ನು ಲೆಕ್ಕ ಮಾಡುತ್ತಾರೆ. ಅಮ್ಮೋ, ಇಷ್ಟೊಂದು ದುಡ್ಡು ಸಂಪಾದಿಸಿದ್ದೀವಾ ಎಂದು ಅಂದ್ಕೋತಾ ಇರ್ತಾರೆ ಅವರೆಲ್ಲರೂ. ಇನ್ನು ನಮ್ ಕಷ್ಟಗಳೆಲ್ಲ ತೀರಿ ಹೋಯ್ತು, ಬಾಡಿಗೆ ಮನೇಲಿ ಇರ್ಬೇಕಾದ ಅಗತ್ಯವಿಲ್ಲ, ಒಂದು ದೊಡ್ಡ ಮನೆಯನ್ನ ಕಟ್ಕೊಂಡು ಸಂತೋಷವಾಗಿರ್ಬಹುದು, ತುಂಬಾ ತುಂಬಾ ಸಂತೋಷವಾಗಿದೆ ಎಂದು ಆನಂದದಿಂದ ಸಂಭ್ರಮ ಪಡುತ್ತಾ ಇರ್ತಾರೆ. ಇಷ್ಟರಲ್ಲಿ ಅತ್ತೆ ಶಾರದಾ, ಏನ್ರೇ ಹಗಲು ಕನ್ಸು ಕಂಡಿದ್ದು ಸಾಕು, ಹೇಳ್ರಿ, ಕೆಲಸಕ್ಕೆ ಹೋಗುವ ಸಮಯ ಆಗಿದೆ, ಮಧ್ಯಾಹ್ನ ತಿಂದು ಮಲ್ಕೊಂಡು ಹಗಲು ಕನ್ಸು ಕಾಣ್ತಾ ಇದ್ದಾರೆ ಎಂದು ಕರೆದಿದ್ದರಿಂದ ಅವರು ಮೂವರು ಒಂದೇ ಸಲಕ್ಕೆ ನಿದ್ರೆಯಿಂದ ಏಳುತ್ತಾರೆ. ಎಲ್ಲಿ ನಮ್ಮ ಮುಂದೆ ತುಂಬಾ ದುಡ್ಡಿರ್ಬೇಕಲ್ಲ, ಅದೆಲ್ಲ ಎಲ್ಲಿ? ನಮ್ ಮೂವರ ಗಂಡಂದ್ರು ಸಂಪಾದಿಸಿದ ದುಡ್ಡೆಲ್ಲ ಎಲ್ಲಿ? ಎತ್ತಿಟ್ಟಿದ್ದ ದುಡ್ಡೆಲ್ಲ ಎಲ್ಲೋಯ್ತು ಅತ್ತೆ? ನಿಮ್ಮ ಗಂಡಂದ್ರು ದುಡ್ಡು ಕೂಡ ಎತ್ತಿಡ್ತಾ ಇದ್ದೀರಾ? ನೀವು ಇದುವರೆಗೂ ಮಳೆನಲ್ಲಿ ಕಷ್ಟಪಟ್ಟು ದುಡ್ಡು ಸಂಪಾದಿಸಿದ್ದೀರಾ, ಆ ದುಡ್ಡು ನಂಗ್ ಕೊಡದೆ ಎಲ್ಲಿಟ್ಟಿದ್ದೀರಾ? ಯಾರಿಗೂ ಗೊತ್ತಿರದ ಹಾಗೆ ದೇವರ ಫೋಟೋದ ಕೆಳಗೆ ಇಟ್ಟಿದೀವಿ ಅತ್ತೆ. ಅದು ನಿನ್ ಗಂಡಂದ್ರು ತಗೊಂಡ್ ಹೋಗಿ ಕುಡಿದು ತೂರಾಡೋದಕ್ಕೆ ಹೋಗಿದ್ದಾರೆ. ಆ ಮಾತನ್ನು ಕೇಳಿತ್ತಲೇ ಅವರು ಮೂವರು ಬಹಳ ದುಃಖ ಪಡುತ್ತಾರೆ. ಅತ್ತೆ, ನಾವು ಈ ಮಳೆಯಲ್ಲಿ ಕೂಡ ಮನೆ ಮನೆ ತಿರುಗಿ momos ಮಾರಿದೀವಿ, ಕಷ್ಟಪಟ್ಟು ದುಡ್ಡು ಸಂಪಾದಿಸಿದೀವಿ ಅತ್ತೆ. ಅವ್ರು ಹೀಗೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಅಂದ್ಕೊಳ್ಳೋದೇನೋ ಅವ್ರು ಖಚಿತವಾಗಿ ಹಾಗೆ ಮಾಡ್ತಾರೆ ಅಂತ ನಂಗೆ ಮುಂದೆ ಗೊತ್ತಕ್ಕ. ಅದಕ್ಕೆ ದುಡ್ಡನ್ನು ಎತ್ತಿಟ್ಟ ತಕ್ಷಣ ನಾನು ಅದನ್ನ ತೆಗೆದು ಅಲ್ಲಿ ಕಳ್ಳನೋಟ್ ಇಟ್ಟಿದ್ದೀನಿ. ಆ ಮಾತನ್ನು ಕೇಳುತ್ತಲೇ ಅವರು, ನಿನಗೆ ಕಳ್ಳನೋಟ್ ಎಲ್ಲಿಂದ ಬಂತೆ ಅಂತ ಕೇಳ್ತಾರೆ. ಈಗ ಚಿಕ್ಕ ಮಕ್ಕಳು ಆಡ್ಕೊಳ್ಳೋದು ಬರುತ್ತೆ ಬಿಡು, ಅದನ್ನ ತೆಗೆದು ನೋಡದೆ ನನಗೆ ಅರ್ಥವಾಗಲ್ಲ, ಅದಕ್ಕೆ ಕಾಗದದಲ್ಲಿ ಸುತ್ತಿ ಒಂದು ಕವರಲ್ಲಿ ಇಟ್ಟಿದ್ದೀನಿ, ಇಲ್ಲಿ ನೋಡು ನಿಜವಾದ ದುಡ್ಡು ಎಂದು ತಾನು ಎತ್ತಿಟ್ಟ ದುಡ್ಡನ್ನು ತೋರಿಸುತ್ತಾಳೆ. ಇಷ್ಟರಲ್ಲಿ ಅಂಜಲಿಯ ಗಂಡ ಅರುಣ್ ಅಲ್ಲಿಗೆ ಬರ್ತಾನೆ. ಆ ದುಡ್ಡನ್ನು ತೆಗೆದುಕೊಂಡು, ನಾವೇನಾದ್ರೂ ಚಿಕ್ಕ ಮಕ್ಕಳು ಅಂದ್ಕೊಂಡಿದ್ದೀರಾ? ನಿಜವಾದ ದುಡ್ಡಿಗೂ ನಕಲಿ ದುಡ್ಡಿಗೂ ಭೇದ ಗೊತ್ತಿಲ್ಲದೆ ಇರೋದಕ್ಕೆ ಎಂದು ಆ ದುಡ್ಡನ್ನು ಎಳೆದುಕೊಂಡು ಅಲ್ಲಿಂದ ಓಡಿ ಹೋಗುತ್ತಾನೆ. ಅರೇ, ನೀವು ಮೂವರು ನನ್ನ ಹೊಟ್ಟೆಲಿ ಹುಟ್ಟದೇ ಇದ್ರೆ ಚೆನ್ನಾಗಿರ್ತಿತ್ತು ಕಣೋ, ಈಗ ಇಷ್ಟೊಂದು ಕಷ್ಟ ಬರ್ತಾ ಇರ್ಲಿಲ್ಲ ಎಂದು ದುಃಖ ಪಡುತ್ತಾ ಇರುವಾಗ ಅವರು ಮೂವರು ಕೂಡ ಆಕೆಯನ್ನು ಸಮಾಧಾನಿಸುತ್ತಾರೆ. ಇಷ್ಟರಲ್ಲಿ ಶಾರದಳ ಗಂಡ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಅಮ್ಮ, ಅವರು ಮೂವರು ಬದ್ಲಾಗೋಲ್ಲ, ಅವರು ಮೂವರು ಬದ್ಲಾಗ್ಬೇಕು ಅಂದ್ರೆ ನೀವು ಕೆಲಸ ಮಾಡದೆ ಮನೇಲೇ ಇರ್ಬೇಕು, ಇಲ್ಲ ನಿಮ್ಮ ತವ್ರ ಮನೆಗೆ ಹೊರಟೋಗ್ಬೇಕು. ಅವರು ತವ್ರ ಮನೆಗೆ ಹೋದ್ರು ನಮ್ಮವರು ಅವರನ್ನ ಬಿಡೋದಿಲ್ಲ. ನನ್ ಮಾತನ್ನ ಕೇಳು, ದೂರವಾಗಿ ಎಲ್ಲಾದ್ರೂ ಹೋಗಿ ಬದುಕಿ, ಆಗ್ಲೇ ಅವ್ರಿಗೆ ಬುದ್ಧಿ ಬರುತ್ತೆ ಎಂದು ಹೇಳಿ ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಅವರು ಮೂವರು ಸಾಯಂಕಾಲದ ವೇಳೆಯಲ್ಲಿ momos ತಯಾರಿಗಾಗಿ ಹೊರಡುತ್ತಾರೆ. ಆಗ ಕೂಡ ಮಳೆ ಶುರುವಾಗುತ್ತದೆ. ಅವರು ಮೂವರು ಮಳೆಯಲ್ಲಿಯೇ ಅದನ್ನು ಮಾರಿ ಮನೆಗೆ ಬರುತ್ತಾರೆ. ಆ ದಿನ ರಾತ್ರಿ ಅವರ ಗಂಡಂದಿರು ತಿರುಗಿ ಮನೆಗೆ ಬಾರದೇ ಇದ್ದಿದ್ದರಿಂದ ಅವರು ಮೂವರು ಗಾಬರಿ ಆಗ್ತಾ ಇರ್ತಾರೆ. ದುಡ್ಡು ಸಿಕ್ಕಿದೆ ಅಂದ್ರೆ ಅವ್ರಿಗಿದೇನು ಹೊಸದಲ್ವಲ್ಲ, ಅವ್ರು ಯಾವಾಗ ಬರ್ತಾರೆ, ನೀವು ತಿಂದು ಮಲ್ಕೊಳ್ಳಿ ಎಂದು ಹೇಳಿದ್ದರಿಂದ ಅವರು ಮೂವರು ಕೂಡ ಊಟ ಮಾಡಿ ವಿಶ್ರಾಂತಿ ತಗೋತಾ ಇರ್ತಾರೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಶಾರದಾ ನಿದ್ರೆಯಿಂದ ಏಳುವ ಸಮಯಕ್ಕೆ ಆ ರೂಮಿನಲ್ಲಿ ಒಂದು ಲೆಟರ್ ಇರುತ್ತೆ. ಅದೇನೋ ಅರ್ಥವಾಗದೆ Anamika ಳ ರೂಮಿನ ಹತ್ರ ಹೋಗುತ್ತಾಳೆ. ಅಲ್ಲಿ Anamika ಇಲ್ಲದೆ ಇದ್ದಿದ್ದರಿಂದ, ಗಾಬರಿಯಿಂದ ಅಂಜಲಿ ಹತ್ರಕ್ಕೆ ಹೋಗಿ ಆ ಲೆಟರ್ ಅನ್ನು ಕೊಡ್ತಾಳೆ. ಅಂಜಲಿ ಅದನ್ನು ನೋಡಿ ಆ ಲೆಟರ್ ಅನ್ನು ಓದೋದಕ್ಕೆ ಶುರು ಮಾಡ್ತಾಳೆ. ಆ ಲೆಟರ್ ಅಲ್ಲಿ ಹೀಗಿರುತ್ತೆ: ಅತ್ತೆ, ನೀವು ನನಗಾಗಿ ಹುಡುಕಬೇಡಿ. ನಾನು ನಿನ್ನ ಮಗನಿಂದ ತುಂಬಾ ಬೇಸರವಾಗಿ ಹೋಗಿದ್ದೆ. ನನ್ಗೆ ಗೊತ್ತಿದ್ದ ಅಡ್ಗೆ ಮಾಡ್ಕೊಂಡು ನಾನು ಸಂತೋಷವಾಗಿ ಬದುಕ್ತೀನಿ. ನಾನು ನನ್ನ ತವ್ರ ಮನೆ ಕೂಡ ಹೋಗೋದಿಲ್ಲ. ದಯವಿಟ್ಟು ನನಗಾಗಿ ಮಾತ್ರ ಹುಡುಕಬೇಡಿ. ನಿನ್ ಮಗ ಬದಲಾಗಿ ಕೆಲ್ಸ ಮಾಡ್ಕೊಂತ ಇದ್ರೆ ನಾನ್ ತಿರುಗಿ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಇತಿ ನಿಮ್ಮ Anamika ಎಂದು ಅಂಜಲಿ ಓದಿದ್ದರಿಂದ ಅತ್ತೆ ಬೋರನೆ ಅಳ್ತಾ ಇರ್ತಾಳೆ. ಮಿಕ್ಕ ಇಬ್ಬರು ಕೂಡ ಅವಳಿಗೆ ಧೈರ್ಯ ಹೇಳುತ್ತಾರೆ. ಇನ್ನು ಗಂಡಸರು ಕೂಡ ಅಲ್ಲಿಗೆ ಬರುತ್ತಾರೆ. ಅವರು ಆ ವಿಷಯನ ತಿಳಿದು ಕೂಡ ಏನು ತಿಳಿಯದ ಹಾಗೆ ವರ್ತಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಅಂಜಲಿ, Anamika ಅಕ್ಕ ಮಾಡಿದ್ದು ಸರಿಯಾದ ಕೆಲ್ಸ ಅಂತ ನಾನು ಅಂದ್ಕೋತಾ ಇದ್ದೀನಿ. ಒಂದು ಮನುಷ್ಯ ಹೊರಟೋದ್ರು ಸ್ವಲ್ಪ ಆದ್ರೂ ಅವ್ರ ಮನಸ್ಸು ಕದಲಲೇ ಇಲ್ಲ. ಅವ್ರ ಮುಖದಲ್ಲಿ ಸ್ವಲ್ಪ ಆದ್ರೂ ಗಾಬರಿನೇ ಇಲ್ಲ. ನಾವಿದ್ರು ಇಲ್ದೇ ಇದ್ರು ಅವ್ರು ಯಾವ್ದೊಂದ್ ರೀತಿಯಿಂದ ಬದುಕ್ತಾರೆ ಅನ್ಕೋತೀನಿ. ಅದಕ್ಕೆ ನಾನು ಕೂಡ ದೂರವಾಗಿ ಹೋಗಿ ಬದುಕ್ಬೇಕು ಅನ್ಕೊಂಡಿದ್ದೀನಿ. ನನ್ ಮನಸ್ಸಲ್ಲಿ ಕೂಡ ಅದೇ ಇದೆ, ಎಲ್ಲಾದ್ರೂ ದೂರವಾಗಿ ಹೋಗಿ ವ್ಯಾಪಾರ ಮಾಡ್ಕೊಂಡು ಬದುಕ್ತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಇನ್ನು ಆ ದಿನ ರಾತ್ರಿ ಸಮಯ ಯಾರಿಗೂ ತಿಳಿಯದ ಹಾಗೆ ಅವರಿಬ್ಬರು ಕೂಡ ಲೆಟರ್ ಅನ್ನು ಬರೆದು ಹೊರಟು ಹೋಗುತ್ತಾರೆ. ಹೆಂಗಸರು ಇಲ್ಲದೆ ಮನೆಯೆಲ್ಲ ಬಣಗುಡುತ್ತಾ ಇರುತ್ತದೆ. ಶಾರದ ಅಳುತ್ತಾ ಮೂವರು ಮಕ್ಕಳನ್ನು ಬೈಯುತ್ತಾಳೆ. ಅರೆ ಸುರೇಶು, ರಮೇಶು, ನಿಮ್ಮವ್ರು ಹೊರಟೋದ್ರು, ಮನೆಯೆಲ್ಲ ಕಳೆಗುಂದು ಹೋಗಿದೆ. ಅರೆ ಅರುಣ, ನೀನು ಕೂಡ ಅವ್ರ ಜೊತೆ ಸೇರಿ ಕುಡಿದು ಒದ್ದಾಡ್ತಾ ಇದೀಯಾ. ಈಗ ನಿಮ್ಗೆ ದುಡ್ಡು ಕೊಡೋದು ಕೂಡ ಯಾರು ಇಲ್ವೋ, ಇನ್ನೇನ್ ಮಾಡ್ಕೋತಿರೋ ಮಾಡ್ಕೊಳ್ಳಿ ಎಂದು ದೊಡ್ಡ ದೊಡ್ಡದಾಗಿ ಅಳುತ್ತಾ ಅರಚುತ್ತಾಳೆ. ಅವರು ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇದು ಹೀಗಿರುವಾಗ ಸೊಸೆಯಂದಿರು ತಲಾ ಒಂದೊಂದು ಗ್ರಾಮಕ್ಕೆ ಸೇರಿಕೊಂಡು ಅಲ್ಲಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಅವರ momos ವ್ಯಾಪಾರವನ್ನು ಶುರು ಮಾಡುತ್ತಾರೆ. ಸರಿಯಾಗಿ ಆರು ತಿಂಗಳು ಕಳೆಯುತ್ತದೆ. ಅವರು ಅವರ ವ್ಯಾಪಾರದಲ್ಲಿ ಬಹಳ ದುಡ್ಡು ಸಂಪಾದಿಸುತ್ತಾ ಇರುತ್ತಾರೆ. ಆದರೆ ಮನಸ್ಸಿನಲ್ಲಿ ಅವರ ಗಂಡಂದಿರು ಏನ್ ಮಾಡ್ತಾ ಇದ್ದಾರೆ, ಅತ್ತೆ ಮಾವ ಹೇಗಿದ್ದಾರೋ ಏನೋ ಎಂದು ದಿಗಿಲಿನಿಂದಿರುತ್ತದೆ ಅವರಿಗೆ. ಮತ್ತೊಂದು ಆರು ತಿಂಗಳು ಕಳೆದ ನಂತರ ಶಾರದಂಗೆ ಅವರ ಮೂವರ ಹತ್ತಿರದಿಂದ ಒಂದು ಲೆಟರ್ ಬರುತ್ತೆ. ಶಾರದಳ ಗಂಡ ಆ ಪತ್ರ ಓದುತ್ತಾನೆ. ಮಾವಯ್ಯ, ನಾನು Anamika, ಸುರಕ್ಷಿತವಾಗಿದ್ದೀನಿ. ನಿಮ್ಮ ಮಗ ಏನಾದ್ರೂ ಕೆಲಸ ಮಾಡ್ತಾ ಇದ್ದಾನೋ ಇಲ್ವೋ ನಂಗೆ ಗೊತ್ತಿಲ್ಲ. ನನಗೆ ತಿರುಗಿ ಮನೆಗೆ ಬರ್ಬೇಕು ಅಂತಿದೆ, ನಿಮ್ಮನ್ನೆಲ್ಲರನ್ನು ನೋಡ್ಬೇಕು ಅಂತಿದೆ. ಆದ್ರೆ ಬರೋದಕ್ಕೆ ಧೈರ್ಯ ಸರಿ ಹೋಗ್ತಾ ಇಲ್ಲ. ಆದ್ರೆ ನೀವೇ ಬನ್ನಿ, ಇದೇ ನನ್ನ ವಿಳಾಸ ಎಂದು Anamika ಬರೆದ ಪತ್ರವನ್ನು ಪ್ರಸಾದ್ ಓದುತ್ತಾನೆ. ಮಿಕ್ಕವರು ಬರೆದ ಪತ್ರ ಕೂಡ ಓದುತ್ತಾನೆ. ಅದರಲ್ಲಿ ಕೂಡ ಹತ್ತಿರ ಹತ್ತಿರ ಅದೇ ಸಮಾಚಾರವಿರುತ್ತೆ. ಇನ್ನು ಅತ್ತೆ ಮಾವಂದಿರು ಮಾತನಾಡಿಕೊಂಡು ಅವರ ಹತ್ರ ಹೋಗ್ಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಒಂದು ದಿನ ಅನಾಮಿಕಳ ಹತ್ರ ಹೋಗುತ್ತಾರೆ. ಅನಾಮಿಕಳ ಹತ್ರ ಮಾತಾಡಿ ಬಹಳ ಸಂತೋಷ ಪಡುತ್ತಾರೆ. ನಿನ್ ಗಂಡ ನಿಜವಾಗೂ ಬದಲಾಗೋದಿಲ್ಲ, ಅಷ್ಟೇ ಇಲ್ಲ ಮಿಕ್ಕಿಬ್ಬರು ಕೂಡ ಹಾಗೆ ಇದ್ದಾರೆ. ಅವರಲ್ಲಿ ಎಂತಹ ಬದಲಾವಣೆನೂ ಬಂದಿಲ್ಲ. ಅವರಲ್ಲೇನಾದ್ರೂ ಬದಲಾವಣೆ ಬಂದ್ರೆ ಖಚಿತವಾಗಿ ನಾವೇ ನಿಮಗೆ ವಿಷಯ ತಿಳಿಸ್ತೀವಮ್ಮ ಎಂದು ಮಾತನಾಡುತ್ತಾ ಮಿಕ್ಕ ಇಬ್ಬರು ಸೊಸೆಯಂದಿರಿಗೆ ಕೂಡ ಹೇಳುತ್ತಾಳೆ. ಅದೆಲ್ಲ ಕೇಳಿದ ಆಕೆ ಸರಿ ಅನ್ನುತ್ತಾರೆ. ಇನ್ನು ಅವರು ಎರಡು ದಿನ ಅಲ್ಲೇ ಇದ್ದು ಅವನಿ ಹತ್ರಕ್ಕೆ ಹೋಗುತ್ತಾರೆ. ಅಲ್ಲಿ ಕೂಡ ಅದೇ ಹೇಳುತ್ತಾರೆ. ಮತ್ತೆರಡು ದಿನ ಅಲ್ಲಿದ್ದು ಆ ನಂತರ ಅಂಜಲಿ ಹತ್ರಕ್ಕೆ ಹೋಗುತ್ತಾರೆ. ಅಲ್ಲಿ ಕೂಡ ಅದೇ ವಿಷಯವನ್ನು ಹೇಳಿ ಎರಡು ದಿನ ಅಲ್ಲೇ ಇದ್ದು ಮತ್ತೆ ತಿರುಗಿ ಮನೆಗೆ ಬರುತ್ತಾರೆ.
ದಿನ ಕಳೆಯುತ್ತಾ ಇರುತ್ತದೆ. ಯಾವತ್ತಾದರೂ ಗಂಡ ಬದಲಾಗುತ್ತಾರೋ ಏನೋ ಎಂದು ಅವರು ಅಲ್ಲಿಯೇ ವ್ಯಾಪಾರ ಮಾಡಿಕೊಳ್ಳುತ್ತಾ ಸ್ವಲ್ಪ ದುಡ್ಡನ್ನು ಅತ್ತೆಗೆ ಮಾವಂದರಿಗೆ ಕಳಿಸುತ್ತಾ ಇರುತ್ತಾರೆ. ಶಾರದಾ ಅವರು ಕೂಡ ಬೇಗದಲ್ಲೇ ಆ ಕುಟುಂಬವೆಲ್ಲ ಮತ್ತೆ ಕಲಿತು ಹೋಗಬೇಕು ಎಂದು ಆಸೆಯಿಂದ ದೇವರನ್ನು ಪ್ರಾರ್ಥಿಸುತ್ತಾ ಎದುರು ನೋಡುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಆ ಸಮಯದಲ್ಲಿ ಅನಾಮಿಕಳ ಅತ್ತೆ ಶಾರದಾ ತನ್ನ ಮಗ ರಮೇಶನ ಜೊತೆ ಮಾತನಾಡುತ್ತಾ ಹೀಗಂತಾಳೆ. ಅರೇ, ನಿನ್ ಹೆಂಡತಿಗೆ ತುಂಬಾ ದುಡ್ಡಿದೆ ಅಂತ, ಅವ್ರ ಅಮ್ಮನ ಆರೋಗ್ಯ ಚೆನ್ನಾಗಿಲ್ಲ ಅಂತ, ಅವ್ರ ಅಮ್ಮ ಹೊರಟೋದ್ರೆ ಆಸ್ತಿ ಎಲ್ಲ ನಮ್ಗೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅವಳನ್ನ ನಮ್ಮನೆ ಸೊಸೆಯಾಗಿ ಮಾಡ್ಕೊಂಡ್ರೆ ಆಕೆ ಸತ್ತಿದ್ದೂ ಇಲ್ಲ, ಆಸ್ತಿ ನಮಗೆ ಬಂದೂ ಇಲ್ಲ. ಹೀಗಾದ್ರೆ ಸರಿ ಹೋಗಲ್ಲ. ಏನೋ ಒಂದು ನಾಟಕವಾಡಿ ಆದ್ರೂ ಸರಿ, ಸ್ವಲ್ಪ ಸ್ವಲ್ಪವಾಗಿ ದುಡ್ಡೆಲ್ಲ ಎಳ್ಕೋಬೇಕು. ಏನಾದ್ರೂ ಒಳ್ಳೆ ಉಪಾಯ ಇದ್ರೆ ಹೇಳೋ. ಆ ಮಾತನ್ನು ಕೇಳುತ್ತಲೇ ರಮೇಶ್, ನಾನು ಕೂಡ ಅದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಮ್ಮ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಶಾರದಳ ಗಂಡ ಪ್ರಸಾದ್ ಒಂದೇ ಸಲಕ್ಕೆ ದೊಡ್ಡ ಕೇಕೆ ಹಾಕುತ್ತಾನೆ. ಆ ಕೇಕೆಯನ್ನು ಕೇಳಿ ಅವರು ಗಾಬರಿಯಿಂದ ಅವನ ಹತ್ರಕ್ಕೆ ಹೋಗ್ತಾರೆ. ಬೇಗ ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ, ನನಗೆ ಎದೆ ನೋವ್ತಾ ಇದೆ, ನನ್ನ ಹಾರ್ಟ್ಗೆ ಹೋಲ್ ಆಗಿದೆ, ತಕ್ಷಣ ಸರ್ಜರಿ ಮಾಡ್ಬೇಕು, ಇಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ, ಅದಕ್ಕೆ ಇಪ್ಪತ್ತರಿಂದ ಐವತ್ತು ಲಕ್ಷದವರೆಗೂ ಖರ್ಚಾಗುತ್ತೆ ಎಂದು ಅನ್ನುತ್ತಾನೆ. ಅವರಿಬ್ಬರಿಗೂ ಸ್ವಲ್ಪ ಹೊತ್ತು ಏನೂ ಅರ್ಥವಾಗುವುದಿಲ್ಲ. ಆಗ ಪ್ರಸಾದ್, ನಿಮ್ದು ಮಣ್ಣಿನ ಬುರುಡೆ ಅಂತ ಮತ್ತೆ ನಿರೂಪಿಸ್ಕೊಂಡ್ರಿ, ಆದ್ರೆ ನಾನ್ ಹೇಳ್ತೀನಿ ಕೇಳಿ, ಇದೆಲ್ಲ ನಾಟಕ, ಹೀಗೆ ಪ್ಲಾನ್ ಮಾಡೋಣ. ಈಗಿಂದೀಗ ದುಡ್ಡು ಅಂತಂದ್ರೆ ಖಚಿತವಾಗಿ ಅವರ ಅಮ್ಮನ ಹತ್ರದಿಂದ ತಗೊಂಬರ್ತಾಳೆ. ತಕ್ಷಣ ಸೊಸೆಗೆ ಫೋನ್ ಮಾಡಿ ಇದೆಲ್ಲ ಹೇಳಿ, ನಾನು ಹಾಸ್ಪಿಟಲ್ ಅಲ್ಲಿ ನಮ್ಮವನ ಹತ್ರ ಮಾತಾಡಿಟ್ಟಿದ್ದೀನಿ, ಅವನಿಗೊಂದ್ ಲಕ್ಷ ರೂಪಾಯಿ ಕೊಡೋಣ. ಅದಕ್ಕೆ ಅವರು ತುಂಬಾ ಸಂಭ್ರಮ ಪಡುತ್ತಾ, ಸರಿ ಸರಿ ಐಡಿಯಾ ತುಂಬಾ ಚೆನ್ನಾಗಿದೆ ಅಂತ ತಕ್ಷಣ ಅನಾಮಿಕಂಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾರೆ. ಅದನ್ನೆಲ್ಲ ಕೇಳಿದ Anamika ಗಾಬರಿಯಿಂದ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಅನಾಮಿಕಳ ತಾಯಿ, ಏನಮ್ಮ ಅಷ್ಟೊಂದು ಗಾಬರಿ ಆಗ್ತಾ ಇದೀಯಾ, ಏನಾಯ್ತು? ಅಮ್ಮ, ಮಾವ ಹಿಂಗ ಆರೋಗ್ಯ ಚೆನ್ನಾಗಿಲ್ಲಮ್ಮ, ಹಾಸ್ಪಿಟಲ್ ಅಲ್ಲಿ ಸೇರ್ಸಿದ್ದಾರಂತೆ, ಹಾರ್ಟ್ ಬದಲಾಯಿಸ್ಬೇಕು ಅಂತ ಇದ್ದಾರಂತೆ, ಅದಕ್ಕೆ ದುಡ್ಡು ಬೇಕು ಅಂತ ಅತ್ತೆ ಗಂಡ ಫೋನ್ ಮಾಡಿದ್ರಮ್ಮ. ಅಯ್ಯೋ, ಮೊದ್ಲು ನೀನ ದುಡ್ಡು ತಗೊಂಡ್ ಹೊರಟು ಹೋಗಮ್ಮ, ನಾನು ಸಮಯ ನೋಡ್ಕೊಂಡು ಆಮೇಲೆ ಬರ್ತೀನಿ ಎಂದು ಹೇಳಿದ್ದರಿಂದ ಆಕೆ ಸರಿ ಎಂದು ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡು ಗಾಬರಿಯಿಂದ ಹಾಸ್ಪಿಟಲ್ಗೆ ಹೊರಡುತ್ತಾಳೆ. ಅದೆಲ್ಲ ನಾಟಕ ಎಂದು ತಿಳಿಯದ Anamika ಬಹಳ ದುಡ್ಡನ್ನೇ ಖರ್ಚು ಮಾಡ್ತಾಳೆ. ನಂತರ ಆಪರೇಷನ್ ಆಗಿ ಹೋಯ್ತು ಅಂತ ಸುಳ್ಳು ಹೇಳಿ ಪ್ರಸಾದ್ನನ್ನು ಮನೆಗೆ ಕರ್ಕೊಂಡ್ಬರ್ತಾರೆ. ಮನೆಗೆ ಬಂದ ಸ್ವಲ್ಪ ದಿನದ ನಂತರ ಶಾರದಾ ಗಂಡನ ಜೊತೆ ಮಾತಾಡ್ತಾ ಇರ್ತಾಳೆ. ಏನು ಅಂದ್ರೆ, ನಿಮ್ಮ ಪುಣ್ಯವೋ ಏನೋ ಅಂತ ಸ್ವಲ್ಪ ದುಡ್ಡನ್ನ ಎಳ್ಕೊಂಡಿದೀವಿ, ಆ ದುಡ್ಡಿನಿಂದ ಒಂದು ಚಿಕ್ಕ ಮನೆ ಕೊಂಡ್ಕೊಬಿಡಿ, ಆಮೇಲೆ ಮನೆಗೆ ಬೇಕಾದ ಸಾಮಾನಿಗೆ ನಾವು ಚೆನ್ನಾಗಿ ಬದುಕೋದಕ್ಕೆ ಬೇಕಾದಷ್ಟು ದುಡ್ಡನ್ನ ಎಳ್ಕೊಳ್ಳೋಣ. ನಾನು ಕೂಡ ನಂತರ ಏನ್ ಮಾಡ್ಬೇಕು ಅಂತ ಆಲೋಚಿಸ್ತಾ ಇದ್ದೀನಿ ಎಂದು ಅನ್ನುತ್ತಾನೆ. ಹಾಗೆ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ.
ಅಪ್ಪ, ಕೇವಲ ಹದಿನೈದು ಲಕ್ಷಕ್ಕೆ ಒಳ್ಳೆ ಮನೆ ನೋಡಿದೀನಪ್ಪ. ತುಂಬಾ ದೊಡ್ಡ ಮನೆ, ತುಂಬಾ ಚೆನ್ನಾಗಿದೆ. ಅಷ್ಟು ಕಡಿಮೆಯಾಗಿ ದುಡ್ಡು ಸಿಕ್ಕೋದು ಕಷ್ಟ. ಅವ್ರಿಗೆ ದುಡ್ಡು ಬಹಳ ಅಗತ್ಯ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಮಾತಾಡು ಅಂತೀರಾ? ವಾಸ್ತು ಎಲ್ಲ ಚೆನ್ನಾಗಿದೆಯೋ ನೋಡ್ಕೊಳ್ಳೋಣ, ಪಂಡಿತರನ್ನು ಕರ್ಕೊಂಡು ಅಲ್ಲಿಗೆ ಹೋಗೋಣ ಬಾ ಎಂದು ಹೇಳಿದ್ದರಿಂದ ಸರಿ ಅನ್ನುತ್ತಾನೆ ರಮೇಶ್. ಇನ್ನು ಅವರಿಬ್ಬರು ಕೂಡ ಪಂಡಿತನನ್ನು ಕರೆದುಕೊಂಡು ಅವರ ಮನೆಗೆ ಹೋಗುತ್ತಾರೆ. ಮನೆಯ ವಾಸ್ತುವೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದರಿಂದ ಆ ಮನೆಯಲ್ಲಿ ಇರುವವರಿಗೆ ದುಡ್ಡು ಕೊಡುತ್ತಾರೆ. ಎರಡು ದಿನದ ನಂತರ ರಿಜಿಸ್ಟ್ರೇಷನ್ ಕೂಡ ಪೂರ್ತಿಯಾಗುತ್ತೆ. ಒಂದು ಒಳ್ಳೆಯ ದಿನ ನೋಡಿಕೊಂಡು ಕುಟುಂಬವೆಲ್ಲ ಗೃಹ ಪ್ರವೇಶವನ್ನು ಮಾಡ್ಕೋತಾರೆ. ಗೃಹ ಪ್ರವೇಶಕ್ಕೆ ಎಲ್ಲರನ್ನೂ ಕರೆಸುತ್ತಾನೆ. ಅನಾಮಿಕಳ ತಾಯಿ ಕೂಡ ಆ ಆಹ್ವಾನ ತಗೊಂಡು ಅಲ್ಲಿಗೆ ಬರುತ್ತಾಳೆ. ಅನಾಮಿಕಳ ತಾಯಿ ಶಾಂತಮ್ಮ ಆ ದಿನ ಗೃಹ ಪ್ರವೇಶದ ಹತ್ರ ಇರ್ತಾಳೆ. ಶಾಂತಮ್ಮ ಆ ಮನೆಯನ್ನು ನೋಡಿ ಅನಾಮಿಕಳ ಹತ್ರ ಹೀಗಂತಾಳೆ, ಇದ್ದಕ್ಕಿದ್ದ ಹಾಗೆ ನಿಮ್ಮ ಅತ್ತೆಯವರು ಇಷ್ಟು ದೊಡ್ಡ ಮನೆ ಹೇಗ್ ಕೊಂಡ್ಕೊಂಡ್ರು? ಅವ್ರ ಹತ್ರ ನಿಜಕ್ಕೂ ಯಾವಾಗ್ಲೂ ದುಡ್ಡೇ ಸರಿಯಾಗಿರಲ್ಲ. ನೀನ್ ಹೇಳ್ತಾ ಇರ್ತೀಯಲ್ವಾ, ನಿಮ್ ಮಾವಯ್ಯ ನಿನ್ ಗಂಡೆ ಸಂಪಾದಿಸಿದ ಸಂಪಾದನೆಯಿಂದ ಮನೆ ಕೊಂಡ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ನಂಬಲಾರ್ದ ವಿಷಯ ಇದು. ಅಂದ್ರೆ ನಿನ್ ಉದ್ದೇಶ ಏನಮ್ಮ? ಎಲ್ಲಾದ್ರೂ ಕಳ್ತನ ಮಾಡಿ ದುಡ್ಡು ತಗೊಂಡ್ಬಂದು ಮನೆ ತಗೊಂಡಿದ್ದಾರೆ ಅಂತ್ಯಾ? ಯಾವಾಗ್ಲೂ ನನ್ ಗಂಡನ್ ಮನೆಯವ್ರನ್ನ ಅನುಮಾನ ಪಡ್ತಾನೆ ಇರ್ತೀಯ, ಏನಾಗಿದೆ ನಿಂಗೆ? ಅದಲ್ಲಮ್ಮ ಎಂದು ಏನೋ ಹೇಳುತ್ತಾ ಇರುವಾಗ Anamika ಮಧ್ಯದಲ್ಲಿ ಸೇರ್ಕೊಂಡು, ಬಂದ್ಯಾ ತಿಂದ್ಯಾ ಅನ್ನೋ ಹಾಗಿರ್ಬೇಕು, ನಮ್ ನಮ್ಮ ಮಧ್ಯೆ ಮಧ್ಯೆ ಜಗಳ ಇಡಬಾರ್ದು ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾಂತಮ್ಮ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ತದುಪರಿ ಕಾರ್ಯಕ್ರಮವೆಲ್ಲ ಮುಗಿಯುತ್ತದೆ. ಎಲ್ರೂ ಊಟ ಮಾಡಿ ಅಲ್ಲಿಂದ ಅವರವರ ಮನೆಗೆ ಹೊರಟು ಹೋಗುತ್ತಾರೆ. ದಿನಗಳು ಹೀಗೆ ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಮಾತನಾಡುತ್ತಾ, ಏನು ಅಂದ್ರೆ ಏನಾದ್ರೂ ಹೊಸ ಆಲೋಚನೆ ಮಾಡಿದ್ರಾ ಇಲ್ವಾ? ಸೊಸೆ ಹತ್ರದಿಂದ ನಾವು ದುಡ್ಡನ್ನ ತಗೋಬೇಕಲ್ಲ. ನಿಂಗ್ ಕೂಡ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳೋಣ, ಈ ಸಲ ನಿಂಗೆ ಕಿಡ್ನಿ ಹಾಳಾಗೋಗಿದೆ ಅಂತ ಹೇಳೋಣ. ತಕ್ಷಣ ಹೇಳಿದ್ರೆ ಚೆನ್ನಾಗಿರಲ್ಲ, ಆದ್ರಿಂದ ನೀನು ಕೆಲವು ದಿನ ಸೊಂಟ ನೋವು ಸೊಂಟ ನೋವು ಅಂತ ಹುಡುಗಿ ಹತ್ರ ಹೇಳ್ತಾರು. ನಾನೇನೋ ಒಂದು ಮಾತಾಡ್ತಾ ಇರ್ತೀನಿ, ಅನಾಮಿಕಳ ಮುಂದೆ ಜಗಳವಾಡ್ತಾ ಇರೋ ಹಾಗೆ ನಡ್ಸೋಣ. ಅದಕ್ಕೆ ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಅನಾಮಿಕಳ ಹತ್ರ ಶಾರದಾ ಹೀಗಂತಾಳೆ, ಅಮ್ಮ, ಎರಡು ದಿನದಿಂದ ನನ್ಗೇನಕ್ಕೋ ತುಂಬಾ ಸೊಂಟ ನೋವ್ತಾ ಇದೆ, ಅರ್ಥವಾಗ್ತಾ ಇಲ್ಲಮ್ಮ, ಒಂದ್ಸಲ ಹಾಸ್ಪಿಟಲ್ಗೆ ಹೋಗಿ ತೋರ್ಸ್ಕೊಂಡ್ ಬರೋಣಮ್ಮ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಹಾಸ್ಪಿಟಲ್ ಅಂದ್ರೆ ಭಯವಾಗುತ್ತೆ, ಅವ್ರು ಏನ್ ಹೇಳ್ತಾರೋ ಏನೋ, ನೋವು ಹೆಚ್ಚಾಗಿದ್ದಾಗ ಹೋಗೋಣ ಬಿಡು ಎಂದು ಶಾರದಾ ಅನ್ನುತ್ತಾಳೆ. ಆ ಮಾತಿಗೆ Anamika ಕೂಡ ಸರಿ ಅನ್ನುತ್ತಾಳೆ. ಹಾಗೆ ದಿನವೂ ಏನೋ ಒಂದು ನೆಪದಿಂದ ಸೊಂಟ ನೋವು ಅಂತ ಮಾತನಾಡುವುದು, ಕೆಲಸ ಮಾಡದೆ ಮಲ್ಕೊಳ್ಳೋದು ಇಂಥದ್ದು ಮಾಡ್ತಾ ಇರ್ತಾಳೆ ಶಾರದಾ. ಆಗ ಪ್ರಸಾದ್, ಹೀಗೆ ಸೊಂಟ ನೋವು ಸೊಂಟ ನೋವು ಅಂತ ಮಲ್ಕೊಳ್ಳದೆ ಇದ್ರೆ ಹೋಗಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಬೋದಲ್ಲ, ನನ್ಗೆ ಗೊತ್ತಿದ್ದ ಹಾಗೆ ನಿಂಗೇನೋ ಕಿಡ್ನಿನಲ್ಲಿ ಕಲ್ಲಿರ್ಬೋದು ಅನ್ಕೋತೀನಿ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika, ನಿಜಾನೇ ಅತ್ತೆ, ಕಿಡ್ನಿಯಲ್ಲಿ ಕಲ್ಲಿದ್ದಾಗ ಕೂಡ ನೋವು ಬರ್ತಾ ಇರುತ್ತೆ, ಏನಕ್ಕಾದ್ರೂ ಒಳ್ಳೇದು, ನಾವು ಒಂದ್ಸಲ ತೋರಿಸ್ಕೊಂಡ್ ಬರೋಣವಾ?
ನಿನಗೇನಕ್ಕಮ್ಮ ಶ್ರಮ, ನಾವಿಬ್ರು ಹೋಗಿ ಬರ್ತೀವಿ ಬಿಡು ಎಂದು ಅನ್ನುತ್ತಾನೆ. ಅದಕ್ಕೆ Anamika ಹೋಗ್ತೀನಿ ಬಿಡಿ ಮಾವಯ್ಯ ಅನ್ನುತ್ತಾಳೆ. ಆದ್ರೆ ಅವನು ಒಪ್ಕೊಳ್ಳೋದಿಲ್ಲ. ಹಾಗೆ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಳ ಗಂಡ ಅಲ್ಲಿಗೆ ಬರ್ತಾನೆ. ಅಪ್ಪ ನೀನು ಬೇಡ, ನಾನು ಅಮ್ಮ ಹೋಗ್ತೀವಿ. Anamika ನೀನು ಅಪ್ಪನ್ ನೋಡ್ಕೋ ಎಂದು ಹೇಳಿ ತನ್ನ ತಾಯಿ ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ತಾಯಿ ಮಕ್ಕಳಿಬ್ಬರು ಅನಾಮಿಕಳ ಹತ್ರ ಏನ್ ಹೇಳಬೇಕು ಅಂತ ಮಾತನಾಡಿಕೊಂಡು ಮನೆಗೆ ತಿರುಗಿ ಬರುತ್ತಾರೆ. ಹಾಗೆ ಹೋದ ನಂತರ ಅತ್ತೆ ಹೋಗಿ ವಿಶ್ರಾಂತಿ ತಗೋತಾ ಇರ್ತಾಳೆ. Anamika ಬಂದು ತನ್ನ ಗಂಡನ ಹತ್ರ, ಡಾಕ್ಟರ್ಸ್ ಏನಂದ್ರು ರೀ ಎಂದು ಪ್ರಶ್ನಿಸುವಾಗ ಅವನು ಸ್ವಲ್ಪ ದುಃಖ ಪಡುತ್ತಾ, ಅಮ್ಮಂಗೆ ವಿಷಯ ಹೇಳ್ಬೇಡ, ಹೇಳಿದ್ರೆ ಗಾಬರಿ ಆಗ್ತಾಳೆ. ಅಮ್ಮಂಗೆ ಎರಡು ಕಿಡ್ನಿ ಫೇಲ್ ಆಗಿ ಹೋಗಿದೆ. ಡಾಕ್ಟರ್ ಹಾಗೆ ಹೇಳ್ತಲೇ ನಂಗೆ ತುಂಬಾ ದುಃಖವಾಯ್ತು ಗೊತ್ತಾ. ತಕ್ಷಣ ಆಪರೇಷನ್ ಮಾಡದೇ ಇದ್ರೆ ಅವಳು ಬದುಕಲ್ಲ ಅಂತ ಇದ್ದಾರೆ. ಈಗಿಂದೀಗ ಆಪರೇಷನ್ ಅಂದ್ರೆ ದುಡ್ಡು ಬಹಳ ಆಗತ್ತೆ. ಮೊನ್ನೆ ಅಪ್ಪಂಗಾಗಿ ಎಷ್ಟೋ ದುಡ್ಡು ಖರ್ಚು ಮಾಡಿದ್ಯಾ, ಈಗ ಮತ್ತೆ ಹೋಗಿ ದುಡ್ಡು ಕೊಟ್ರು ಕಿಡ್ನಿ ದಾನಿಗಳು ಇರ್ಬೇಕು ಎಂದು ದುಃಖ ಪಡುತ್ತಾ ಇರ್ತಾನೆ ರಮೇಶ್. ಆ ಮಾತನ್ನು ಕೇಳಿದ Anamika, ಎಷ್ಟು ಖರ್ಚಾದ್ರೂ ಸರಿರಿ, ನಾವು ಅತ್ತೆನ ಬದುಕಿಸ್ಕೊಳ್ಳೋಣ. ಮೊದ್ಲು ನೀವು ನಮ್ಗೆ ತಿಳಿದ ಹಾಸ್ಪಿಟಲ್ನಲ್ಲಿ ಅತ್ತೆನ ಕರ್ಕೊಂಡು ಹೋಗಿ, ಎಲ್ಲೋ ಒಂದು ಕಡೆ ಏನೋ ಒಂದು ಪರಿಹಾರ ತಪ್ಪದೇ ಸಿಕ್ಕುತ್ತೆ ರೀ. ಹಾಗೆ ಮಾವಯ್ಯನಿಗೆ ವಿಷಯ ಹೇಳೋಣ, ಅವರೇ ನೋಡ್ಕೋತಾರಲ್ವಾ, ಅದಕ್ಕೆ ಸರಿ ಅನ್ನುತ್ತಾನೆ. ಇನ್ನು ಅದೇ ವಿಷಯನ ಮಾವನಿಗೆ ಕೂಡ ಹೇಳುತ್ತಾರೆ. ಅವನು ಗಟ್ಟಿಯಾಗಿ ಅಳುತ್ತಾ, ಅಯ್ಯೋ ಭಗವಂತ, ಯಾಕೆ ನಮ್ಗೆ ಇಂಥದ್ದೆಲ್ಲ ಮಾಡ್ತಾ ಇದ್ದೀಯಯ್ಯ? ನಾವು ಬದುಕೋದು ನಿಮ್ಗಿಷ್ಟವಿಲ್ವಾ? ಯಾಕೆ ನಮ್ಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ ಎಂದು ಅಳುತ್ತಾ ಇರುತ್ತಾನೆ. Anamika ಅವನನ್ನು ಸಮಾಧಾನಿಸುತ್ತಾಳೆ. ಒಂದು ಎರಡು ವಾರ ಕಳೆಯುತ್ತದೆ. ರಮೇಶ್ ಬಹಳ ಸಂತೋಷದಿಂದ ಅನಾಮಿಕಳ ಹತ್ರಕ್ಕೆ ಬಂದು ಅನಾಮಿಕಳ ಹತ್ರ, Anamika, ನಿಂಗೊಂದು ಒಳ್ಳೆ ಶುಭವಾರ್ತೆ ತಗೊಂಡ್ಬಂದಿದ್ದೀನಿ. ಅಮ್ಮಂಗೆ ಕಿಡ್ನಿ ಕೊಡೋದಕ್ಕೆ ಒಬ್ಬ ದಾನಿ ಮುಂದಕ್ಕೆ ಬಂದಿದ್ದಾನೆ. ಆದ್ರೆ ದುಡ್ಡು ಮಾತ್ರ ಮೂವತ್ತು ಲಕ್ಷದವರೆಗೂ ಖರ್ಚಾಗುತ್ತೆ ಅಂತ ಇದ್ದಾನೆ. ಮತ್ತೇನು ಪರವಾಗಿಲ್ಲ ರೀ, ನಾನ್ ನೋಡ್ಕೋತೀನಲ್ಲ ಇದನ್ನೆಲ್ಲ. ಇಷ್ಟಕ್ಕೂ ಆಪರೇಷನ್ ಯಾವಾಗ ಅಂದು ಪ್ರಶ್ನಿಸುವಾಗ ಅವನು, ನಾವು ಯಾವಾಗ ದುಡ್ಡು ಸಿದ್ಧ ಮಾಡ್ಕೋತೀವೋ ಆಗಲೇ ಆಪರೇಷನ್ ಅಂತ ಹೇಳಿದ್ದರಿಂದ Anamika ಸರಿ ಅನ್ನುತ್ತಾಳೆ. ಈಗಲೇ ನಮ್ಮಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೊರಡುತ್ತಾಳೆ. ಆಕೆ ಆ ಕಡೆ ಹೋದಳೋ ಇಲ್ವೋ, ಮನೆಯಲ್ಲಿರುವ ಮೂವರು ಬಹಳ ಸಂತೋಷ ಪಡುತ್ತಾರೆ. ಇನ್ನು ಇದು ಹೀಗಿರುವಾಗ Anamika ತಾಯಿ ಹತ್ರ ಹೋಗಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಶಾಂತಮ್ಮ, ಹರಿ, ಅವ್ರು ನಿನ್ನನ್ನು ಮೋಸ ಮಾಡ್ತಾ ಇದ್ದಾರೆ, ಆ ವಿಷಯ ನಿಂಗೆ ಅರ್ಥವಾಗ್ತಾ ಇಲ್ಲ ಅನ್ಕೋತೀನಿ. ನಂಗೆ ತುಂಬಾ ಅರ್ಥವಾಗ್ತಾ ಇದೆ. ಇಲ್ಲ ಅಂದ್ರೆ ಇದ್ದಕ್ಕಿದ್ದ ಹಾಗೆ ಅವ್ರಿಗೆ ಮನೆ ಕೊಂಡ್ಕೊಳ್ಳುವಷ್ಟು ದುಡ್ಡು ಎಲ್ಲಿಂದ ಬಂತೆ? ಯಾಕಮ್ಮ ಹೀಗೆ ಮಾತಾಡ್ತಾ ಇದ್ಯಾ ಎಂದು ತಾಯಿಯ ಜೊತೆ ಜಗಳವಾಡುತ್ತಾಳೆ. ಅವರಿಬ್ಬರ ಮಧ್ಯೆ ಬಹಳ ದೊಡ್ಡ ಜಗಳವೇ ನಡೆಯುತ್ತದೆ. ಆಗ ತಾಯಿ ಆಕೆಗೆ ಒಂದು ಭಯಂಕರವಾದ ನಿಜವನ್ನ ಹೇಳುತ್ತಾಳೆ. ಅದನ್ನು ಕೇಳಿ ಅವಳು ಬಹಳ ಆಶ್ಚರ್ಯ ಹೋಗುತ್ತಾ Anamika ಏನು ಮಾಡದೆ ಅಲ್ಲಿಂದ ತಿರುಗಿ ಮನೆಗೆ ಬರುತ್ತಾಳೆ. ಅಲ್ಲಿ ಗಂಡ ದುಡ್ಡು ತಗೊಂಬಂದ್ಯಾ ಅಂತ ಪ್ರಶ್ನಿಸುವಾಗ ಆಕೆ ಏನೂ ಮಾತನಾಡದೆ ಇರುತ್ತಾಳೆ. ಇಷ್ಟರಲ್ಲಿ ಇಬ್ಬರು ಗಂಡ ಹೆಂಡತಿಯರು ಅಲ್ಲಿಗೆ ಬರುತ್ತಾರೆ. ಯಾರು ನೀವು? ನೀವು ನಮ್ಮನೇಲಿ ಯಾಕಿದ್ದೀರಾ? ನಮ್ಮನೆ ಕೀನ ಯಾರು ಕೊಟ್ರು ಎಂದು ಜಗಳವಾಡ್ತಾ ಇರ್ತಾರೆ. ನಿಮ್ಮನೆ ಏನ್ರಿ, ಈ ಮನೆ ನಾವು ಕೊಂಡ್ಕೊಂಡಿದ್ದೀವಿ, ಅದಕ್ಕೆ ಸಂಬಂಧಿಸಿದ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರನೇ ಇದೆ ಎಂದು ಡಾಕ್ಯುಮೆಂಟ್ಸ್ ತಗೊಂಡ್ಬಂದು ತೋರಿಸುತ್ತಾನೆ. ಅದನ್ನು ನೋಡಿದವರು, ಇವು ನಕಲಿ, ನನ್ನ ಹತ್ರ ಇರೋದು ಅಸಲಿ ಇದೆ ಎಂದು ಅವರ ಹತ್ರ ಇರುವ ಅಸಲಿಯಾದ ಡಾಕ್ಯುಮೆಂಟ್ಸ್ ತೋರಿಸುತ್ತಾರೆ. ಅವರಿಬ್ಬರ ಮಧ್ಯೆ ಬಹಳ ದೊಡ್ಡ ಜಗಳನೇ ನಡೆಯುತ್ತೆ. ಆಗ Anamika, ಒಂದು ನಿಮಿಷ ನಿಲ್ಲಿ ಎಂದು ಅವರನ್ನು ನಿಲ್ಲಿಸಿ, ಇದ್ದಕ್ಕಿದ್ದ ಹಾಗೆ ನಿಮಗೆ ಹದಿನೈದು ಲಕ್ಷ ಎಲ್ಲಿಂದ ಬಂತು? ನಿಜ ಹೇಳಿ. ನಿಮ್ಮ ತಂದೆಯವರ ಆಪರೇಷನ್ಗೆ ದುಡ್ಡು ನಾನ್ ತಂದೆ, ಆ ನಂತರ ನೀವು ಮನೆ ಕೊಂಡ್ಕೊಂಡ್ರಿ. ನಾನು ಅದ್ರ ಬಗ್ಗೆ ಹೆಚ್ಚಾಗಿ ಏನೂ ಆಲೋಚಿಸಿಲ್ಲ. ನಮ್ಮಮ್ಮ ಹೇಳಿದ್ರು, ನಾನ್ ಕೇಳಿಸ್ಕೊಂಡಿಲ್ಲ. ನಿಜ ಹೇಳಿ. ಆ ಮಾತಿಗೆ ಅವರೇನು ಮಾತನಾಡದೇ ಇರುತ್ತಾರೆ. ಅಲ್ಲೇ ಇರುವ ಗಂಡ ಹೆಂಡತಿಯರಿಬ್ಬರು ಕೂಡ, ನೀವು ನೀವು ಆಮೇಲೆ ಮಾತಾಡ್ಕೊಳ್ಳಿ, ಮೊದ್ಲು ಮರ್ಯಾದೆಯಿಂದ ಮನೆಯಿಂದ ಹೋಗಿ ಎಂದು ಅವರಿಬ್ಬರನ್ನು ಹೊರಗೆ ದಬ್ಬುತ್ತಾನೆ. ಅವರು ಹೊರಗೆ ಹೋದ ತಕ್ಷಣ, ಈಗಲಾದ್ರೂ ನಿಜ ಹೇಳ್ತೀರಾ ಎಂದು Anamika ಕೇಳುತ್ತಲೇ ಅತ್ತೆ ಅಳುತ್ತಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅನ್ಯಾಯವಾಗಿ ನಿನ್ನನ್ ಮೋಸ ಮಾಡಿದ್ವಿ, ಅದಕ್ಕೆ ದೇವ್ರು ಹೀಗೆ ಮಾಡ್ದ, ನಮ್ಗೆ ಅವ್ರ್ಯಾರೋ ಬಂದು ಮೋಸ ಮಾಡಿದ್ರು ಎಂದು ಅಳುತ್ತಾಳೆ. ಆಗ Anamikaಳ ತಾಯಿ ಅಲ್ಲಿಗೆ ಬರುತ್ತಾಳೆ. ನೀವು ಎಂತವ್ರು ಅಂತ ತಿಳಿಯೋದಕ್ಕಾಗಿಯೇ ನಾನು ಇದೆಲ್ಲ ಮಾಡ್ದೆ. ನಿಜಕ್ಕೂ ಈ ಮನೆನ ಕೊಂಡ್ಕೊಂಡಿದ್ದು ನಾನು. ಆಮೇಲೆ ನಿಮ್ಗೆ ಅದನ್ನ ಬಹುಮಾನವಾಗಿ ಕೊಡೋಣ ಅಂದ್ಕೊಂಡೆ. ಆದ್ರೆ ನೀವು ಇಷ್ಟರಲ್ಲಿ ನಿಮ್ಮ ಅಮ್ಮನ ಆಪರೇಷನ್ ಅಂತ ಹೇಳಿದ್ರಿ. ಅದನ್ನ ಮಾರಾಟ ಮಾಡೋಣ ಅಂತ ಮಾರಾಟಕ್ಕಿಟ್ಟೆ. ಆದ್ರೆ ಆಗ್ಲೇ ವ್ಯಾಪಾರ ಕುದುರದೆ ಇದ್ದಿದ್ರಿಂದ ನನ್ನ ಬಂಗಾರವನ್ನು ಬ್ಯಾಂಕಲ್ಲಿಟ್ಟು ದುಡ್ಡು ಕೊಟ್ಟೆ. ಆಗಲೇ ಸರಿಯಾಗಿ ಅಲ್ಲಿ ಬಾಡಿಗೆ ಇರೋರ್ ಜೊತೆಗೆ ರಮೇಶ ಮಾತಾಡ್ದ. ಅವರು ನನ್ಗೆ ಫೋನ್ ಮಾಡಿ ಹೇಳಿದ್ರು. ಆಗ ನಾನು ಈ ನಾಟಕವಾಡು ಅಂತ ಹೇಳಿದೆ. ನಾಟಕ ಎಲ್ಲ ಹೊರಗ್ ಬಂತು ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದನ್ನ ಕೇಳಿದವರು ಅವರು ಆಶ್ಚರ್ಯ ಹೋಗುತ್ತಾರೆ. ಅವರೆಲ್ಲರೂ ನಮ್ಮನ್ನ ಕ್ಷಮಿಸಿಬಿಡಿ, ನಮಗೆ ದುಡ್ಡು ಬೇಕು ಎಂದು ಭಾವಿಸಿ ಹೀಗೆ ಮಾಡಿದ್ವಿ ಅಂತಾರೆ. ನಿಮಗೆ ನಿಜವಾಗಿ ದುಡ್ಡು ಬೇಕು ಅಂದ್ರೆ ನನ್ ಕೇಳಿದ್ರೆ ಸರಿ ಹೋಗ್ತಾ ಇತ್ತಲ್ಲ, ಹೀಗೆ ನನ್ ಮಗಳನ್ನ ಮೋಸ ಮಾಡಬೇಕಾದ ಅಗತ್ಯವಿರ್ಲಿಲ್ಲಲ್ಲ. ಏನೇನಾದ್ರೂ ನಡೆದಿದ್ದೆಲ್ಲ ನಡೆದು ಹೋಯ್ತು. ನಾನು ಬದುಕಿರುವಷ್ಟು ಕಾಲ ನನ್ ಜೊತೆ ದುಡ್ಡಿರುತ್ತೆ, ಆ ನಂತರ ನಿಮ್ಮಿಷ್ಟ, ಏನಾದ್ರೂ ಮಾಡ್ಕೊಳ್ಳಿ. ಆದ್ರೆ ದುಡ್ಡಿಗಾಗಿ ನನ್ನ ಮಗಳನ್ನು ಮಾತ್ರ ಕಷ್ಟ ಕೊಡ್ಬೇಡಿ. ಏನ್ ಬೇಕು ಅಂದ್ರೆ ನನ್ನನ್ ಕೇಳಿ, ನಾನ್ ಮಾಡ್ತೀನಿ. ನಿಮ್ಗೆ ಕೇಳೋದು ನಾಚಿಕೆ ಇದ್ರೆ ನನ್ ಮಗಳನ್ನ ಕಳ್ಸಿ, ಅವಳ ಕೈಲಿಟ್ಟು ಕಳಿಸ್ತೀನಿ ಎಂದು ಅವಳು ಅಂದಿದ್ದರಿಂದ ಎಲ್ಲರೂ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾರೆ. ಆ ನಂತರ ಅವರು ತಪ್ಪು ತಿಳಿದುಕೊಂಡು ಕ್ಷಮೆ ಕೇಳುತ್ತಾರೆ. ಆ ದಿನದಿಂದ ಅವರು ಬುದ್ಧಿಯನ್ನು ಬದಲಾಯಿಸಿಕೊಂಡು ಸಂತೋಷದಿಂದ ಹೊಸ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬಂದ ದುಡ್ಡಿನಿಂದಲೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕಥೆಯ ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.